ಜಾಯಿಕಾಯಿಯ ಆರೋಗ್ಯ ಪ್ರಯೋಜನ ತಿಳಿದ್ರೆ ನೀವು ಕೂಡ ಬೆರಗಾಗ್ತೀರಾ. ಜಾಯಿಕಾಯಿಯನ್ನ ನೀವು ಪಲಾವ್, ಬಿರಿಯಾನಿ ಹಾಗೆ ಇನ್ಯಾವುದೇ ಉತ್ತರ ಭಾರತೀಯ ಶೈಲಿಯ ಆಹಾರಗಳನ್ನು ತಯಾರಿಸುವಾಗ ಬಳಸ್ತೀರಾ. ಇದರ ನಿಜವಾದ ಆರೋಗ್ಯದ ಪ್ರಯೋಜನಗಳು ನಿಮಗೆ ಗೊತ್ತಾ? ಸಂಶೋಧನೆಯೊಂದರ ಪ್ರಕಾರ ಮಹಿಳೆಯರು ಇದನ್ನ ನಿತ್ಯ ಸೇವಿಸಬೇಕು. ಆಯುರ್ವೇದದಲ್ಲಿ ಮಹತ್ವದ ಸ್ಥಾನವನ್ನ ಪಡೆದಿರುವಂತಹ ಇದನ್ನ ನಿದ್ರಾಕಾರಕ ಔಷಧಿ ಕೂಡ ಬಳಸಲಾಗುತ್ತೆ. ಇದು ನಿತ್ಯ ಒಂದು ಸಣ್ಣ ಚಿಟಿಕೆಯಷ್ಟು ಸೇವಿಸೋದ್ರಿಂದ ಹಾರ್ಮೋನಿನ ಅಸಮತೋಲನೆ ಕಡಿಮೆ ಆಗುತ್ತೆ. ಮಹಿಳೆಯರ ಈಸ್ಟ್ರೋಜನ್ ಹಾರ್ಮೋನ್ ಹೆಚ್ಚಿಸಿ ಸಂತಾನೋತ್ಪತ್ತಿಗೆ ಇದು ನೆರವಾಗುತ್ತೆ. ಇನ್ನು ಗಂಟು ನೋವು ಸಮಸ್ಯೆಯಿಂದ ಬಳಲ್ತಾ ಇರುವವರು ಇದನ್ನು ಸೇವನೆ ಮಾಡಿದರೆ ಸಾಕಷ್ಟು ಇದರಿಂದ ಪ್ರಯೋಜನ ಇದೆ. ಚಿಕ್ಕ ಮಕ್ಕಳಿಗೆ ಬಜೆ ಬೇರಿನೊಂದಿಗೆ ಇದನ್ನು ಕೂಡಿ ತೇದಿ ಕೊಡಬಹುದು. ಅತಿಯಾದ ತೂಕದಿಂದ ಬಳಲ್ತಾ ಇರುವವರು ಬೆಳಿಗ್ಗೆ ಉಗುರು ಬೆಚ್ಚಗಿನ ನೀರನ್ನ ಚಿಟಿಕೆ ಇದರ ಪುಡಿಯನ್ನ ಸೇರಿಸಿ ಕುಡಿಯೋದ್ರಿಂದ ತೂಕ ಇಳಿಯುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.